Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆನೇ ಮನೇಲಿ ನಾನ್ ವೆಜ್ ಅಡುಗೆದು ಪ್ರಿಪ್ರೇಷನ್ ನಡೀತಾ ಇದೆ, ನೋಡ್ತಾ ಇರ್ಬೋದು. ಬೆಳಗ್ಗೆನೇ ನವೀನ್ ಬಂದು ಮಟನ್ ತೊಗೊಂಡು ಬಂದಿದ್ದರು. ಮಟನ್ ಸಾಂಬಾರು ಮಾಡ್ತಾ ಇದ್ದಾರೆ ಅಮ್ಮ. ಮಟನ್ ಸಾಂಬಾರು ಜೊತೆಗೆ ರೈಸು ಮುದ್ದೆ ಬೇಗನೆ ಟಿಫನ್ಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ರು. ಏನಕ್ಕೆ ಅಂತಂದರೆ ಇವತ್ತು ನಮ್ಮ ಅಕ್ಕರು ರಿಟರ್ನ್ ಊರಿಗೆ ಹೋಗ್ತಾಯಿದ್ರು. ನಮ್ಮ ಅಕ್ಕ ಮಾತ್ರ ಹೋಗ್ತಿದ್ದಾರೆ, ನಮ್ಮ ಅಕ್ಕನ ಮಕ್ಕಳು ಇಲ್ಲೇ ಇರ್ತಾರೆ. ಇನ್ನು ಬಟ್ಟೆಗಳು ಕೆಲವೊಂದೆಲ್ಲ ಸ್ಟಿಚಿಂಗ್ ಕೊಡೋದು, ಇನ್ನು ಕೆಲವೊಂದಿಷ್ಟು ಐಟಮ್ಸ್ ಎಲ್ಲ ತರಬೇಕಿತ್ತು. ಹಾಗಾಗಿ ಅವರು ಇಲ್ಲೇ ಉಳ್ಕೊತಿದ್ರು. ನಮ್ಮ ಅಕ್ಕ ಬಂದು ಕೆಲಸಕ್ಕೆಲ್ಲ ರಜಾ ಇರಲ್ಲ ಅಂತ ಅಂದ್ಬಿಟ್ಟು ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೊರಟರು. ಅಂದರೆ ನಮ್ಮ ಅಕ್ಕ ಶಾಪಿಂಗ್ ಮಾಡುವಂಥ ಐಟಮ್ಸ್ ಎಲ್ಲ ಆಲ್ಮೋಸ್ಟ್ ಮುಗ್ದಿತ್ತು, ನೋಡ್ತಾ ಇರ್ಬೋದು ಎಷ್ಟು ಬ್ಯಾಗ್ ತಂದಿದ್ದೀವಿ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟು ಅಂತಂದರೆ ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿಲಿ ಎರಡು ಲಕ್ಷದ ತನಕನೂ ಶಾಪಿಂಗ್ ಮಾಡಿದ್ದು ನಾವು. ಟೂ ಲ್ಯಾಕ್ ತನಕನೂ ಶಾಪಿಂಗ್ ಮಾಡಿದ್ದು ಬಟ್ಟೆಗೆ ಮಾತ್ರ ನಾನು ಹೇಳ್ತಾ ಇರೋದು. ಅಂದರೆ ಇಲ್ಲಿ ಯಾವ ಥರ ಅಂತಂದರೆ ಉಡ್ಸೋರಿಗೆ ಬಟ್ಟೆಗಳು ಎಲ್ಲ ಇರುತ್ತಲ್ವ, ಗಿಫ್ಟ್ ಮಾಡೋ ಥರ ಬಟ್ಟೆಗಳು, ಆ ಬಟ್ಟೆಗಳು ಜೊತೆಗೆ ಮದುವೆ ಹೆಣ್ಣಿಗೆ ಬಟ್ಟೆಗಳು, ಮನೆಯವ್ರಿಗೆ ಬಟ್ಟೆಗಳು, ಜೊತೆಗೆ ಮದುವೆ ಹುಡುಗನಿಗೆ ಬಟ್ಟೆ, ಅವ್ರ ಮನೆಯವ್ರಿಗೆ ಬಟ್ಟೆ, ಈ ಥರ ಇದಿಷ್ಟಕ್ಕೆ ಟೂ ಲ್ಯಾಕ್ ತನಕನೂ ಖರ್ಚಾಯಿತು ಅಮೌಂಟು. ಇದ್ರದ್ದು ಸೀರೆಗಳನ್ನೂ ಕೆಲವೊಂದೆಲ್ಲ ನಾನು ಇಲ್ಲಿ ತೋರಿಸ್ತೀನಿ. ಇದೆಲ್ಲನೂ ನಮ್ಮ ಅಕ್ಕ ಇವಾಗ ಬಂದು ಊರಿಗೆ ತೊಗೊಂಡೋಗುವಂಥ ಬಟ್ಟೆಗಳನ್ನ ಮಾತ್ರ ಸಪ್ರೇಟ್ ತೆಗ್ದಿಡೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀವಿ. ಟಿಫನ್ ಆಗೋಷ್ಟೊತ್ತಿಗೆಲ್ಲ ಜೋಡ್ಸಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಅವ್ರು ಬಸ್ಸಿಗೆ ಹೊರಡ್ತಾರೆ ಮಧ್ಯಾಹ್ನ. ಹಾಗಾಗಿ ಇಲ್ಲೆಲ್ಲನೂ ಡಿವೈಡ್ ಮಾಡೋಣ ಅಂತ ಕುತ್ಕೊಂಡು ಮಾಡ್ತಾಯಿದ್ದೋ. ಪ್ಯೂರ್ ಸಿಲ್ಕ್ ಸೀರೆಗಳು, ಮದುವೆ ಹೆಣ್ಣಿನ ಬಟ್ಟೆಗಳನ್ನೆಲ್ಲನೂ ನಾವಿಲ್ಲೇ ಸ್ಟಿಚ್ ಕೊಡೋಣ ಅಂತ ಅಂದ್ಬಿಟ್ಟು ಐಡಿಯಾ ಮಾಡಿದ್ದು. ಅದನ್ನೆಲ್ಲ ನಾನು ಸಪ್ರೇಟ್ ತೆಗ್ದಿಡ್ತಾ ಇದ್ದೀನಿ. ಅದು ಒಂದು ಹತ್ತು ಸೀರೆಗಳಿತ್ತು, ಹತ್ತು ಹನ್ನೆರಡು ಸೀರೆಗಳೇ ಆಯಿತು ಒಟ್ಟು. ಅದನ್ನೆಲ್ಲನೂ ನಾವು ಇಲ್ಲೇ ಕೊಡೋಣ ಬೆಂಗಳೂರಲ್ಲಿ ಸ್ಟಿಚಿಂಗಿಗೆ ಅಂತ ಅಂದ್ಬಿಟ್ಟು ನಾನು ಲಾಸ್ಟ್ ಟೈಮ್ ನಮ್ಮ ಗುರುಪ್ರೇಶಕ್ಕೆಲ್ಲನೂ ಸ್ಟಿಚ್ ಮಾಡಿಸಿದೆ, ಚೆನ್ನಾಗಿ ಮಾಡಿಕೊಟ್ಟಿದ್ರು. ಅವ್ರ ಹತ್ರನೇ ಸ್ಟಿಚಿಂಗ್ ಕೊಡು ಅಂತಂದರು ಅಂತ ಹೇಳ್ಬಿಟ್ಟು ಅದನ್ನು ಸಪ್ರೇಟ್ ಮಾಡ್ತಾಯಿದ್ದೋ. ಇನ್ನು ಬಟ್ಟೆಗಳು ನಮ್ಮ ಅಕ್ಕ ಅಲ್ಲಿ ಕೆಲವೊಂದಿಷ್ಟು ಫ್ಯಾನ್ಸಿ ಸೀರೆಗಳು, ಡೈಲಿ ವೇರ್ ಸ್ಯಾರಿಗಳು ಹುಡುಗಿದು, ಜೊತೆಗೆ ಉಡ್ಸೋರ್ಗೆ ಸೀರೆಗಳೆಲ್ಲ ಇರುತ್ತಲ್ವ, ಅದನ್ನೆಲ್ಲನೂ ತೊಗೊಂಡೋಗ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಡಿವೈಡ್ ಮಾಡಿ ಎತ್ತಿಟ್ಕೋತಿದ್ರು. ಆ ಹುಡುಗರ ಬಟ್ಟೆನೂ ತಂದು ನಾವು ನಿನ್ನೆ ಕೂಡ ಚಿಕ್ಕಪೇಟೆಗೆ ಹೋಗಿದ್ದು, ಅದ್ರ ವ್ಲಾಗ್ ಯಾವುದು ಮಾಡಲಿಲ್ಲ, ನಿನ್ನೆ ಫುಲ್ಲು ಬ್ಯುಸಿ. ಬೆಳಗ್ಗೆ ಹೋದವರು ನೈಟ್ ಬಂದು ನೈಟ್ ತನಕನೂ ಬರೀ ಶಾಪಿಂಗು, ಒಂದು ಸ್ವಲ್ಪನೂ ಫ್ರೀ ಇರಲಿಲ್ಲ. ಅಂದರೆ ಜಾಸ್ತಿ ಬಟ್ಟೆಗಳು ತೆಗಿಬೇಕಿತ್ತಲ್ವ, ಒಂದು ನಾ ನಲ್ವತ್ತೈವತ್ತು ಸೀರೆಗಳನ್ನೇ ತೆಗೆದು ಅಂತ ಹೇಳ್ಬೋದು. ಟೋಟಲಾಗೆಲ್ಲ ಒಂದು ನಲ್ವತ್ತು ಸೀರೆ ಅಷ್ಟಾಯಿತು, ನಲ್ವತ್ತೈವತ್ತರ ತನಕನೇ ಆಗಿರಬೇಕು. ಜೊತೆಗೆ ಗಂಡು ಹುಡುಗರ ಬಟ್ಟೆಗಳನ್ನು ಕೂಡ ತೆಗೆದು ಅದನ್ನು ಬಂದು ನಾವು ಕೆಲವೊಂದಿಷ್ಟನ್ನ ಶ್ರೀರಾಮ್ಪುರದಲ್ಲಿ ಹೋಲ್ಸೇಲ್ ಬಟ್ಟೆಗಳು ಸಿಗುತ್ತೆ ನಿಮಗೆ ಜೆಂಟ್ಸ್ದು, ತುಂಬ ಚೆನ್ನಾಗಿರುತ್ತೆ. ಶರ್ಟ್ ಪೀಸು, ಪ್ಯಾಂಟ್ ಪೀಸ್ ಎಲ್ಲ ಲೈನಿಂಗ್ ಎಲ್ಲನೂ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಅಲ್ಲಿ ಬಂದು ಶಾಪಿಂಗ್ ಮಾಡ್ದೋ. ಜೊತೆಗೆ ಉಡ್ಸೋರ್ ಸೀರೆಗಳು, ಬಟ್ಟೆಗಳೆಲ್ಲ ಏನಿರುತ್ತೆ ಇದನ್ನು ಬಂದು ನಾವು ಚಿಕ್ಕಪೇಟೆಲಿ ಶಾಪಿಂಗ್ ಮಾಡ್ದೋ. ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂತ ಅಂದ್ಬಿಟ್ಟು ಚಿಕ್ಕಪೇಟೆಲಿ. ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಅಡ್ರೆಸ್ ಎಲ್ಲ ಬೇಕು, ಕಾಂಟ್ಯಾಕ್ಟ್ ಬೇಕು ಅಂತಂದರೆ ನನಗೆ ಮೆಸೇಜ್ ಮಾಡಿದ್ರೆ ನಾನು ಅದನ್ನ ಡೀಟೇಲ್ಸ್ನ ಕಮೆಂಟಲ್ಲಿ ನೀವು ಕೇಳಿದ್ರೆ ನಾನು ಅದರ ಡೀಟೇಲ್ಸ್ನ ಕೂಡ ಶೇರ್ ಮಾಡ್ತೀನಿ. ಇವಾಗ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ ಅದು ಬಂದು ನಮ್ಮ ಅಮ್ಮದು ಡ್ರೆಸ್ಸು ನೈಟ್ಗೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ಲು. ಕಲರು ಸ್ವಲ್ಪ ಬೇರೆ ತೊಗೋಬೇಕಿತ್ತು ಅಂತ ನಾನು ಹೇಳ್ದೆ, ಎಲ್ಲೋ ಕಲರಲ್ಲಿ ತೊಗೊಂಡಿದ್ಲು. ಅವಳು ವೈಟ್ ಇರೋದ್ರಿಂದ ಅದನ್ನು ಕಲರ್ ಹಾಗೆ ಕಾಣುತ್ತೆ. ಅದು ತುಂಬ ವರ್ಕ್ ಇದೆ, ಚೆನ್ನಾಗಿದೆ, ಬ್ಲೌಸ್ ಎಲ್ಲನೂ ಗ್ರ್ಯಾಂಡಾಗಿತ್ತು.
ಇನ್ನೊಂದು ಇದು ಗಿಫ್ಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಇದು ನಮ್ಮ ಅಣ್ಣನ ಮಗಳಿಗೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ರು. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಯೆಲ್ಲೋ ಕಲರ್ ಇದು ಕೂಡ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ಎಲ್ಲನೂ ಚೆನ್ನಾಗಿತ್ತು. ಯಾವುದು ತುಂಬ ಚೆನ್ನಾಗಿಲ್ದಿರೋ ಥರ ಯಾವುದು ತೆಗ್ದಿಲ್ಲ. ಆಲ್ಮೋಸ್ಟ್ ಎಲ್ಲ ಹೊಸ ಕಲೆಕ್ಷನಲ್ಲಿ ಉಡ್ಸೋರ್ಗೂ ಅಷ್ಟೇ ಸ್ವಲ್ಪ ಎಲ್ಲ ಚೆನ್ನಾಗಿರೋ ಥರನೇ ತೆಗೆದು ಸೆಲೆಕ್ಷನ್ ಮಾಡಿ ಬೆಳಗ್ಗೆ ಹೋಗಿದ್ದು ಫ್ರೆಂಡ್ಸ್. ಬೆಳಗ್ಗೆ ಹೋದೋರು ಆಲ್ಮೋಸ್ಟ್ ನಾನು ಹೇಳ್ದಂಗೆ ನೈಟು ಟೆನ್ ಓ ಕ್ಲಾಕ್ ತನಕನೂ ಆಯಿತು ನಾವು ಬರೋದು. ಅಷ್ಟು ಲೇಟಾಗಿ ಬಂದಿದ್ದೀವಿ. ಬರೀ ಸುತ್ತಾಡಿ ಸುತ್ತಾಡಿ ಕಾಲು ನೋವು ಬಂದ್ಬಿಡ್ತು. ನಾನು ವ್ಲಾಗ್ ಏನೂ ಮಾಡೋಕ್ಕೋಗಲಿಲ್ಲ. ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟಾಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಕೆಲವೊಂದಿಷ್ಟು ಶಾಪ್ಗಳಲ್ಲಿ ಮಹಾಲಕ್ಷ್ಮಿ ಸಿಲ್ಕ್ಸಲ್ಲಂತೂ ಕಂಪ್ಲೀಟ್ ವೀಡಿಯೋಗೆಲ್ಲನೂ ಅಲೋನೇ ಇಲ್ಲ, ವಿಡಿಯೋ ಯಾವುದು ತೆಗಿಯಂಗಿಲ್ಲ, ಸ್ಯಾರಿ ಡಿಸೈನ್ ಎಲ್ಲ ಕಾಪಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈ ಥರ ಹೇಳ್ತಾರೆ ಅವರು, ಗೊತ್ತಿಲ್ಲ. ಆದರೆ ಅವರೇ ಇನ್ಸ್ಟಾಗ್ರಾಮಲ್ಲೆಲ್ಲನೂ ಶೇರ್ ಮಾಡ್ತಾರೆ, ಈ ಥರ ಹೇಳ್ತಾರೆ ಅವರು. ನಾವು ಇನ್ನೇನು ಮಾಡೋಕ್ಕಾಗುತ್ತೆ ಅವಾಗ, ಅವರು ತೆಗಿಯಂಗಿಲ್ಲ ಅಂತ ರೂಲ್ಸ್ ಹೇಳಿದಾಗ ನಾವು ಕೂಡ ಅಲ್ಲಿ ಅದೇ ಥರನೇ ಇರಬೇಕಲ್ವ. ನಾನೇನು ವಿಡಿಯೋಸ್ ಏನು ಮಾಡೋಕ್ಕೋಲ್ಲ. ಜೊತೆಗೆ ನನ್ನ ಟೈಮ್ ಕೂಡ ಇರಲಿಲ್ಲ ಅಲ್ಲಿ, ಯಾಕೆಂದರೆ ಸೆಲೆಕ್ಷನ್ ಮಾಡಬೇಕಿತ್ತು ಬಟ್ಟೆಗಳನ್ನೆಲ್ಲನೂ. ವಿಡಿಯೋ ಮಾಡ್ಕೊತ ಕೂತ್ಕೊಂಡ್ರೆ ನನ್ನ ಗಮನ ಎಲ್ಲ ಅಲ್ಲೇ ಇರುತ್ತೆ. ನಾಳೆ ತೋರ್ಸೋಣ ಬಿಡು ಬಟ್ಟೆಗಳು ತೊಗೊಂಡು ಹೋದ್ಮೇಲೆ ಅಂತ ಅಂದ್ಬಿಟ್ಟು ನಾನು ಯಾವುದೇ ರೀತಿ ವಿಡಿಯೋ ಶೂಟ್ ಮಾಡಲಿಲ್ಲ ಚಿಕ್ಕಪೇಟೆಲಿ. ನಮ್ಮ ಅಕ್ಕ ನಾನು ಏನೇನು ಹುಡುಗರ ಮನೆ ಕಡೆಯವ್ರು ಏನು ಬಂದಿರಲ್ಲ, ನಾನು ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಕಳು ಮತ್ತು ನಮ್ಮ ಅಕ್ಕನ ಮಗ ಬಂದಿದ್ದ, ಅವನೇ ಕರ್ಕೊಂಡು ಕರ್ಕೊಂಡು ಬಂದಿದ್ದು. ನವೀನ್ ಅರ್ಧದಲ್ಲಿ ಜಾಯ್ನ್ ಆದರು. ನವೀನ್ ಬಂದು ಕ್ಯಾಬಲ್ಲಿ ಬಂದು ಅರ್ಧದಲ್ಲಿ ಜಾಯ್ನ್ ಆದರು. ಹುಡುಗರ ಬಟ್ಟೆ ಎಲ್ಲ ತೆಗಿಯೋಕೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಬರೋಕೆ ಹೇಳಿದ್ದು, ಅವ್ರು ಅರ್ಧದಲ್ಲಿ ಬಂದು ಜಾಯ್ನ್ ಆದರು. ಆ ಹುಡುಗರ ಬಟ್ಟೆನೂ ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ಸಿಕ್ತು, ಕಡಿಮೆ ಪ್ರೈಸಲ್ಲೇ, ಪರವಾಗಿಲ್ಲ, ಅಫೋರ್ಡಬಲ್ ಪ್ರೈಸ್ ಅಂತ ಹೇಳ್ಬೋದು. ಹುಡುಗಿರ್ದು ಸೀರೆಗಳು ಡ್ರೆಸ್ಗಳು ಇದನ್ನು ಕೂಡ ತುಂಬ ಅಫೋರ್ಡಬಲಲ್ಲೇ ಸಿಕ್ತು. ತುಂಬ ಯಾವುದು ಅಂತ ಎಕ್ಸ್ಪೆನ್ಸಿವ್ ಅಂತ ಏನು, ಆ ಬಟ್ಟೆಗೆ ತಕ್ಕನಾಗೆ ಆ ರೈಟ್ ಬೇರೆ ಕಡೆ ತೊಗೊಂಡಿದ್ರೆ ಇನ್ನೂ ಜಾಸ್ತಿ ಆಗ್ತಿತ್ತು ಅಂತ ಅನಿಸ್ತು. ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ಯೂನಿಕ್ ಡಿಸೈನ್ ಬಟ್ಟೆಗಳು ಸಿಕ್ತು. ನಾವು ತಂದಿರೋವಂಥ ಸಿಲ್ಕ್ ಸ್ಯಾರೀಸ್ ವಿಡಿಯೋಸ್ ಎಲ್ಲ ನೆಕ್ಸ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಅದ್ರದ್ದು ಕೂಡ ವಿಡಿಯೋ ಶೂಟ್ ಮಾಡಿದ್ದೀವಿ ನಾವು. ಯಾವ್ದ್ಯಾವ್ದು ಎಷ್ಟೆಷ್ಟು ಪ್ರೈಸು ಮತ್ತು ಯಾವ್ಯಾವ ಥರ ಸ್ಯಾರಿ ಕಲರ್ ಕಾಂಬಿನೇಷನಲ್ಲಿ ನಾವು ತೊಗೊಂಡಿದ್ದೀವಿ ಮದುವೆಗೆ ಅಂತ ಅಂದ್ಬಿಟ್ಟು ಅದ್ರದ್ದು ವಿಡಿಯೋ ಮಾಡಿದ್ದೀನಿ. ಅದ್ರ ವ್ಲಾಗು ನಿಮಗೆ ನೆಕ್ಸ್ಟ್ ಸಿಗುತ್ತೆ. ಇವಾಗ ಜಸ್ಟ್ ಏನಪ್ಪ ಅಂತಂದರೆ ಅವ್ರ ಊರಿಗೆ ತೊಗೊಂಡು ಯಾವ ಬಟ್ಟೆಗಳನ್ನ ಹೋಗ್ತಾರಲ್ವ ಆ ಬಟ್ಟೆದು ಮಾತ್ರ ಇದು ಮಾಡ್ತಾಯಿದ್ವಿ. ಏನೇ ನಾವು ಅಲ್ಲಿ ಬಟ್ಟೆನ ನಾವು ಎಷ್ಟೇ ಸೆಲೆಕ್ಷನ್ ಮಾಡಿ ತೊಗೊಂಡು ಬಂದರು ನಮ್ಮ ಬಟ್ಟೆಗಳನ್ನ ಮತ್ತೆ ತೆಗೆದು ನೋಡಿದಾಗ ಈ ಕಲರೆಲ್ಲ ಇನ್ನೂ ಬೇರೆ ಕಲರ್ ತೊಗೋಬೇಕಿತ್ತೇನೋ ಅಂತ ಅನಿಸುತ್ತೆ. ಅಥವಾ ಇನ್ನೂ ಯಾರಾದರೂ ವೇರ್ ಮಾಡಿರೋದು ರೀಲ್ಸಲ್ಲಿ ಇನ್ಸ್ಟಾಗ್ರಾಮ್ ಆ ಥರ ಅಲ್ಲಿ ಇಲ್ಲಿ ಎಲ್ಲ ನೋಡಿದಾಗ ನಾವು ಈ ಥರ ತೊಗೋಬೇಕಿತ್ತು ಅಂತ ಅನಿಸುತ್ತೆ. ಇದು ಸಹಜ, ಎಲ್ಲರಿಗೂ ಈ ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ. ನಾನು ಲಾಸ್ಟ್ ಟೈಮ್ ನನ್ನ ಗುರುಪ್ರವೇಶದಲ್ಲಿ ಸೀರೆ ತೊಗೊಂಡು ಬಂದಾಗ ಮನೆಗೆ ತಂದಾದ್ಮೇಲೆ ತುಂಬ ಸಲ ಯೋಚನೆ ಮಾಡಿದೆ, ನಾನು ಈ ಕಲರ್ ತೊಗೋಬಾರ್ದಿತ್ತಾ ಅಥವಾ ಈ ಪ್ಯಾಟ್ರನಲ್ಲಿ ತೊಗೋಬಾರ್ದಿತ್ತಾ, ಬೇರೆ ಥರ ತೊಗೋಬೇಕಿತ್ತಾ ಅಂತ ಅಂದ್ಬಿಟ್ಟು ತುಂಬ ಸಲ ಯೋಚನೆ ಮಾಡಿದೆ. ಆದರೆ ಅದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿ ವೇರ್ ಮಾಡಿದ್ಮೇಲೆ ತುಂಬ ಜನ ಕೇಳಿದ್ರು, ತುಂಬ ಡೀಸೆಂಟ್ ಕಲರ್, ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತುಂಬ ಜನ ಇಷ್ಟಪಟ್ಟರು ಅದನ್ನು. ಸ್ಯಾರಿ ಕಲರ್ ಕಾಂಬಿನೇಷನ್ನ ಇಷ್ಟಪಟ್ಟರು. ಅದು ಸಿಂಗಲ್ ಕಲರು, ತುಂಬ ಲೈಟ್ ಬ್ಲೂ ಕಲರ್ಸ್ ಎಲ್ಲ ಕಲರ್ ನಾನು ವೇರ್ ಮಾಡಿದ್ದೀನಿ. ನನ್ನ ಗುರುಪ್ರವೇಶದ ಬ್ಲಾಗೆಲ್ಲ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ. ನಾನು ಇವಾಗ ನನ್ನ ಫೇವ್ರೆಟ್ ಸ್ಯಾರಿಲಿ ಅದು ಒಂದಾಗಿದೆ. ಈ ಥರ ಅನಿಸುತ್ತೆ ನಾವು ಅಲ್ಲಿ ತಗೊಂಡಾಗ ನಮಗೆ ಆ ಥರ ಅನಿಸುತ್ತೆ. ಮನೆಗೆ ಬಂದು ಅದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿ ವೇರ್ ಮಾಡಿದಾಗ ಅದ್ರ ಲುಕ್ಕು ಕೂಡ ಚೇಂಜ್ ಆಗುತ್ತೆ. ನಮಗೂ ಕೂಡ ಇಲ್ಲಿ ಹಾಗೆ ಅನ್ನಿಸ್ತು. ನಾವು ನಿನ್ನೆ ಪೋತೀಸ್ಗೆಲ್ಲ ಹೋಗಿದ್ದು ಅಲ್ವಾ, ಪೋತೀಸಲ್ಲಿ ಒಂದು ಸೀರೆ ಮಾತ್ರ ತುಂಬ ಇಷ್ಟ ಆಯಿತು. ಅದು ಬಂದು sixty eight thousand sixty sixty five thousand ಏನೋ ಹೇಳಿದ್ರು ಅಂತ ಅನ್ಸುತ್ತೆ. ನಮ್ಗೆ ಅದೊಂದೇ ಫ್ರೆಂಡ್ಸ್ ಇಷ್ಟ ಆಗಿದ್ದು. ಆ ಕಲರ್ ಕಾಂಬಿನೇಷನ್ ಏನೋ ಒಂಥರ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿ ಅನ್ನಿಸ್ತು. ನೋಡಿದ ತಕ್ಷಣ ಸ್ಯಾರಿನ ಈ ಥರ ಸ್ಯಾರಿ ತೊಗೋಬೇಕಪ್ಪ ಅನ್ನೋ ಥರ ಫೀಲ್ ಆಯಿತು, ಇಷ್ಟ ಆಯ್ತು. ಅದು ಬಿಟ್ಟರೆ ಬೇರೆ ಯಾವುದೂ ಇಷ್ಟ ಆಗಲಿಲ್ಲ. ಎಲ್ಲ ಒಂಥರ ಹಳೇ ಸೀರೆಗಳ ಥರನೇ, ಡಿಸೈನ್ ಎಲ್ಲ ಹಳೇ ಥರನೇ. ತುಂಬ ಕಲೆಕ್ಷನ್ ಏನು ಅವ್ರು ತೆಗೆದು ತೋರಿಸ್ಲಿಲ್ಲ. ಒಂದು ಹತ್ತು ಸೀರೆ ತೆಗೆದ್ರು ಅನ್ಸ ಅನ್ಸುತ್ತೆ ಅಷ್ಟೇ. ಹತ್ತು ಸೀರೆ ತೆಗೆದ್ರು ಅದರಲ್ಲಿ ನಮಗೆ ಕಲರ್ ಕಾಂಬಿನೇಷನ್ನು ಯಾವುದೂ ಸೆಟ್ ಆಗಲೇ ಇಲ್ಲ. ಎಲ್ಲನೂ ತುಂಬ ಡಾರ್ಕ್ ಅಂತಂದರೆ ತುಂಬ ಡಾರ್ಕ್ ಕಲರ್ಸಲ್ಲಿ, ಲೈಟ್ ಅಂತಂದರೆ ಅದು ಕ್ಯಾಮ್ರಾಗೆಲ್ಲ ಚೆನ್ನಾಗೇ ಬರ್ತಿರಲಿಲ್ಲ. ಆ ಥರ ಕಲೆಕ್ಷನ್ಸ್ ಇತ್ತು ಸ್ವಲ್ಪ ಅಲ್ಲಿ. ಹಾಗಾಗಿ ನಮಗೇನು ಅಲ್ಲಿ ಇಷ್ಟ ಆಗಲಿಲ್ಲ. ಮತ್ತು ತುಂಬ ಪ್ರೈಸ್ ಜಾಸ್ತಿಗೆ ಹೋದರೆ ಈ ಕಲೆಕ್ಷನ್ ಇದೆ ಅಂತ ಅನಿಸುತ್ತೆ. ನಾವೊಂದು ತರ್ಟಿ ತೌಸಂಡ್ ಫೋರ್ಟಿ ತೌಸಂಡ್ ಒಳಗಡೆ ನೋಡ್ತಿದ್ದೋ, ಅದರಲ್ಲಿ ಏನಂಥ ಕಲೆಕ್ಷನ್ ಏನು ನಮಗೆ ಕಾಣಿಸ್ಲಿಲ್ಲ. ಆಚೆಗಡೆ ಕೆಲವೊಂದಿಷ್ಟು ಡಿಸ್ಪ್ಲೇ ಮಾಡಿದರು. ಮತ್ತು ಅಲ್ಲಿ ಆಫರ್ ಅಂತ ಹೇಳ್ತಾರೆ. ಆ ಆಫರು ಎಲ್ಲ ಅವರು ಡಿಸ್ಕೌಂಟ್ ಮಾಡಿ ಲಾಸ್ಟಲ್ಲಿ ಫಿಕ್ಸೆಡ್ ಪ್ರೈಸು ಏನಿರುತ್ತೆ ಬಿಲ್ ಆಗುತ್ತೆ, ಡಿಸ್ಕೌಂಟ್ ಆದಮೇಲೆ ಅದೇ ಪ್ರೈಸು. ಕೆಲವೊಂದು ಅಂಗಡಿಗಳಲ್ಲಿ ಬಾರ್ಗಿನ್ ಇರುತ್ತೆ, ಇನ್ನು ಕೆಲವೊಂದು ಅಂಗಡಿಗಳಲ್ಲಿ ಆ ಥರ ಇರಲ್ಲ. ಇವಾಗ ನೋಡಿ ನಾನು ನೋಡ್ತಾ ಇರ್ಬೋದು, ಸೀರೆಗಳನ್ನೆಲ್ಲ ತೆಗ್ದು ನೋಡಿ ಎತ್ತಿಡ್ತಾ ಇದ್ದೀನಿ. ಈ ಸ್ಯಾರಿ ಬಂದು ನಮ್ಮ ಅಕ್ಕ ನನಗೆ ಕೊಡಿಸಿರೋವಂಥದ್ದು ಮೈಸೂರು ಸಿಲ್ಕ್ ಸ್ಯಾರಿ. ನಾನು ಇದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಅಥವಾ ನನ್ನ ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಇದು. ಬಾಟಲ್ ಗ್ರೀನ್ ಕಲರ್ಗೆ ಪಿಂಕ್ ಕಲರು ಬಾರ್ಡರು, ಬಾರ್ಡರಲ್ಲಿ ಬಂದು ಮಾವಿನಕಾಯ್ದು ಡಿಸೈನ್ ಇದೆ. ತುಂಬ ಇಷ್ಟ ಆಯಿತು. ನಾನು ಇದನ್ನು ತೊಗೊಳ್ಳ ಬೇಡವಾ ಅಂತ ಅಂದ್ಬಿಟ್ಟು ನೋಡಿ ಹುಡುಕಿ ಮಾಡಿ ತೊಗೊಂಡಿದ್ದು. ಮೈಸೂರು ಸಿಲ್ಕ್ ಸ್ಯಾರಿ ನನ್ನ ಹತ್ರ ಯಾವುದೂ ಇಲ್ಲ, ಇದೇ ಫಸ್ಟ್ ಸ್ಯಾರಿ ಮೈಸೂರು ಸಿಲ್ಕಲ್ಲಿ. ತುಂಬ ಸಲ ಅಂದ್ಕೊಂಡಿದ್ದೆ ತೊಗೋಬೇಕು ಅಂತ ಅಂದ್ಬಿಟ್ಟು, ತೊಗೊಳಕ್ಕೆ ಟೈಮೇ ಕೊಡಿರಲಿಲ್ಲ ಮೈಸೂರು ಸಿಲ್ಕಲ್ಲಿ. ಮೈಸೂರು ಸಿಲ್ಕ್ ತೊಗೊಳ್ಳೋಣ ಅಂತ ಹೋದಾಗೆಲ್ಲ ಕಾಂಚೀಪುರಂ ಸಿಲ್ಕ್ಸು ಈ ಥರ ಸ್ಯಾರಿಗಳನ್ನೇ ನಾನು ತೊಗೊತಿದ್ದೆ. ಆದರೆ ಈ ಸಲ ಮೈಸೂರು ಸಿಲ್ಕ್ ಸ್ಯಾರಿ ನಮ್ಮ ಅಕ್ಕ ಮದುವೆಗೆ ಅಂತ ಅಂದ್ಬಿಟ್ಟು ಕೊಡಿಸಿರೋ ಅಂಥದ್ದು ಸ್ಯಾರಿ ಅದು. ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ಅದ್ರದ್ದು ಬ್ಲೌಸ್ ಸ್ಟಿಚ್ ಎಲ್ಲನೂ ಆದಮೇಲೆ ಅಥವಾ ಯಾವಾಗಾದರೂ ಫ್ರೀ ಇದ್ದಾಗ ನಾನು ನಿಮ್ಗೆ ಆ ವ್ಲಾಗಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವಾಗೇನು ಅದನ್ನೆಲ್ಲ ಓಪನ್ ಮಾಡಲಿಲ್ಲ. ನನ್ನ ರೈಟ್ ಸೈಡಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಸೀರೆಗಳ ಬಾಕ್ಸ್ಗಳೆಲ್ಲ ತೆಗೆದಿಟ್ಟಿರೋದು, ಇದೆಲ್ಲ ಇಲ್ಲಿ ಸ್ಟಿಚ್ ಕೊಡುವಂಥ ಸ್ಯಾರಿಗಳೇ. ಇನ್ನು ಕೆಲವೊಂದಿಷ್ಟು ಮದುವೆ ಎಲ್ಲ ಆದಮೇಲೆ ಆ ಹುಡುಗಿಗೆ ಉಟ್ಕೊಳ್ಳೋ ಸೀರೆಗಳಿರುತ್ತಲ್ವ, ದೇವಸ್ಥಾನಕ್ಕೆ ಅಥವಾ ಎಲ್ಲಾದರೂ ಮಡ್ಲಕ್ಕಿ ಕೊಡೋಕೆ ಹೋದಾಗ ಏನೇ ಒಂದು ಕೆ ಸಣ್ಣ ಪುಟ್ಟ ಫಂಕ್ಷನ್ಗೆ ಅವಾಗೆಲ್ಲ ಚೆನ್ನಾಗಿರೋ ಥರ ಸೀರೆಗಳು ಬೇಕಲ್ವ ಅಂದ್ಬಿಟ್ಟು ಅದನ್ನು ಕೂಡ ತುಂಬ ಚೆನ್ನಾಗಿರೋ ಒಂದು ಕಲೆಕ್ಷನ್ ಸ್ಯಾರಿಗಳನ್ನ ತೆಗ್ದಿದ್ದೀವಿ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿದೆ, ಎಲ್ಲ ಯುನೀಕಾಗಿದೆ ಫ್ರೆಂಡ್ಸ್. ಇದನ್ನು ಅಷ್ಟೇ ನಮ್ಮ ಮಾನಸನ್ಗೆ ಅಂತಲೇ ತೆಗ್ದಿರೋದು. ಅವಳಿಗಂತೂ ಒಳ್ಳೊಳ್ಳೆ ಸೀರೆಗಳನ್ನೇ ಸಿಕ್ತು, ಕಲರ್ ಕಾಂಬಿನೇಷನು ಚೆನ್ನಾಗಿ ಸಿಕ್ತು ತುಂಬ ಸೀರೆಗಳು. ಇದೆಲ್ಲನೂ ಗಿಫ್ಟ್ ಪರ್ಪಸ್ಗೆ ಅಂತಲೂ ಕೂಡ ಕೆಲವೊಂದು ತೆಗ್ದಿದ್ದೀವಿ, ಅದನ್ನು ಕೂಡ ತುಂಬ ಚೆನ್ನಾಗಿದೆ. ಯಾವುದು ಅಂತ ವರ್ಸ್ಟ್ ಅಂತ ಯಾವುದೂ ಇಲ್ಲ, ತುಂಬ ಎಲ್ಲನೂ ಚೆನ್ನಾಗಿರೋವಂಥ ಸೀರೆಗಳೇ. ಒಂದೊಂದಾಗಿ ನಾನು ತೆಗಿಬೇಕಾದ್ರೆ ಹಾಗೆ ಯಾವುದು ಓಪನ್ ಮಾಡಲ್ಲ, ಯಾಕೆಂದರೆ ಒಂದು ಎರಡು ಸೀರೆ ಆಗಿದ್ದರೆ ನಾನು ಓಪನ್ ಮಾಡಿ ತೋರಿಸ್ಬೋದಿತ್ತೇನೋ. ತುಂಬ ಸ್ಯಾರೀಸ್ ಇರೋದ್ರಿಂದ ನಮಗೂ ಟೈಮ್ ಕೂಡ ಇಲ್ಲ, ಇವಾಗ ನಮ್ಮ ಅಕ್ಕ ಕೂಡ ಹೊರಡ್ತಾರಲ್ವ, ಹಂಗಾಗಿ ನಾನು ಹಾಗೇನೆ ತೆಗಿಬೇಕಾದ್ರೇ ನೀವು ಹಂಗೇನೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಸೀರೆ ಅಂದ್ಬಿಟ್ಟು, ಕಲರ್ ಕಾಂಬಿನೇಷನ್ನು ಯಾವ ಥರ ಇದೆ ಡಿಸೈನ್ ಅನ್ನೋದು. ಹಾಗೆ ಸಿಂಪಲಾಗಿ ತೋರಿಸ್ತಾ ಹೋಗ್ತೀನಿ, ನೀವು ಕೂಡ ನೋಡಿ.
ಇನ್ನೊಂದು ಏನು ಮಾಡ್ದೋ ಅಂತಂದರೆ, ನಾವು ಸ್ಯಾರಿನ ತೊಗೋಬೇಕಾದ್ರೆ ಅಲ್ಲೇ ನಮ್ಮ ಅಕ್ಕ ಎಲ್ಲನೂ ಬರ್ಕೊಂಡು ಬಂದಿದ್ದರು. ಅಂತಂದರೆ ಯಾವ್ಯಾವ ರೇಂಜಲ್ಲಿ ಎಷ್ಟೆಷ್ಟು ಸ್ಯಾರೀಸ್ ಬೇಕು. ಈಗ ಫಾರ್ ಎಕ್ಸಾಂಪಲ್ ಒಂದು ಸಾವಿರದ್ದು ಹತ್ತು ಸೀರೆ ಆದರೆ, ಒಂದೂವರೆ ಸಾವಿರದ್ದು ಒಂದು ಐದು ಸೀರೆ, ಅಥವಾ ಹತ್ತು ಸಾವಿರದ್ದು ಒಂದು ಎರಡು ಸೀರೆ, ಈ ಥರ ಎಲ್ಲನೂ ಅವ್ರು ಬರ್ಕೊಂಡು ಬಂದಿದ್ದರು ಒಂದು ಪೇಪರಲ್ಲಿ. ಜೊತೆಗೆ ಮದುವೆ ಹೆಣ್ಣಿಗೆ ಎಷ್ಟು ಸೀರೆ ಬೇಕು ಅದನ್ನೆಲ್ಲನೂ ಬರ್ಕೊಂಡು ಬಂದಿದ್ದರು. ಇವಾಗ ನೋಡಿಸ್ತಾ ಇದ್ದೀನಿ ನೋಡಿ, ಇದು ರೆಡ್ ವಿತ್ ಒಂಥರ ಕ್ರೀಮ್ ಕಲರು. ಇದು ಕೂಡ ನಮ್ಮ ಮಾನಸಂದೇನೆ ಸ್ಯಾರಿ. ಇದು ತುಂಬಾ ಚೆನ್ನಾಗಿದೆ, ಜಾರ್ಜೆಟ್ ಥರ. ಇದು ಬಂದು ಜಾರ್ಜೆಟ್ ಮೆಟೀರಿಯಲೇನೆ ಸ್ಯಾರಿ. ಆವಾಗ ನಾವೇನು ಮಾಡ್ದೋ ಅಂತಂದರೆ, ಆ ಥರ ಬರ್ಕೊಂಡು ಬಂದಿದ್ರಲ್ವಾ, ಅಲ್ಲೇನೇ ಬಟ್ಟೆ ಅಂಗಡಿಲೇನೆ ನಿಮಗೆ ಅವರು ರೈಟ್ ಬರ್ದಾಕುವಂಥ ಸ್ಲಿಪ್ಗಳು ಸಿಗುತ್ತೆ. ಅವ್ರು ನಿಮಗೆ ಬೇಕು ಅಂತಂದರೆ ಕೇಳಿದ್ರೆ ಕೊಡ್ತಾರೆ. ಆ ಥರದ್ದು ಸ್ಲಿಪ್ ಇಸ್ಕೊಂಡು ಸೀರೆಗಳು ಪರ್ಚೇಸ್ ಆಗಿದ ತಕ್ಷಣವೇ ಯಾರ್ಯಾರಿಗೆ ಯಾವ್ದ್ಯಾವುದು ಅಂತ ಅಂದ್ಬಿಟ್ಟು ಅವ್ರ ಹೆಸ್ರನ್ನೆಲ್ಲ ಬರೆದು ಬರೆದು ಸೀರೆ ಮೇಲೆ ಅಂಟಿಸಿದ್ದೀವಿ ನಾವು. ನೋಡ್ತಾ ಇರ್ಬೋದು ನೀವು.
ಸೀರೆದು ರ್ಯಾಪರ್ ಏನಿರುತ್ತಲ್ಲ ಅದ್ರ ಮೇಲೆ ನಾವು ಅದನ್ನು ಸ್ಟಿಕ್ಕರ್ನ ಹಾಗೇನೆ ಅಂಟಿಸಿದ್ದು, ಅವ್ರ ಹೆಸ್ರುಗಳನ್ನ ಬರೆದ್ಬಿಟ್ಟು. ಈಗ ಫಾರ್ ಎಕ್ಸಾಂಪಲ್ ನಂದಿದ್ದ ಇತ್ತು ಅಂತಂದರೆ ನನ್ನ ಹೆಸ್ರನ್ನ ಬರೆದ್ಬಿಟ್ಟು ಅಂಟಿಸೋದು. ಅವ್ರಿಗೆ ಕಲರ್ ಕಾಂಬಿನೇಷನ್ ನೋಡಿ ನೋಡಿ ಅದರಲ್ಲಿ ಕಾಣಿಸ್ತಿದೆ ನಿಮಗೆ ಗ್ರೀನ್ ಕಲರ್ ಸ್ಯಾರಿಲಿ ಅಂಟಿಸಿರೋ ಅಂಥ ಪೇಪರಲ್ಲಿ. ಇದು ಬಂದು ನಮ್ಮ ಅಕ್ಕನಿಗೆ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ್ದು ಗ್ರೀನ್ ಕಲರ್ ಸ್ಯಾರಿನ, ತುಂಬ ಚೆನ್ನಾಗಿದೆ ಇದನ್ನು ಕೂಡ. ಅದೇ ಥರ ನಾವು ನೇಮ್ಗಳನ್ನೆಲ್ಲನೂ ಬರೆದು ಬರೆದು ಅದಕ್ಕೆ ಅಂಟಿಸಿರೋದ್ರಿಂದ ನಮಗೆ ಕೊಡಬೇಕಾದ್ರೂ ಈಸಿ ಆಗುತ್ತೆ, ಮತ್ತು ಕನ್ಫ್ಯೂಷನ್ ಆಗಲ್ಲ ಮನೆಗೆ ಬಂದಮೇಲೆ ಈ ಸ್ಯಾರಿ ಯಾರಿಗೆ ಈ ಸ್ಯಾರಿ ಯಾರಿಗೆ ಅಂತ ತುಂಬ ಇದಾಗುತ್ತೆ. ಪ್ರೈಸ್ ರೇಂಜ್ಗಳು ಎಲ್ಲ ಬೇರೆ ಬೇರೆ ಇರೋದಕ್ಕೆ ತುಂಬ ನಿಮಗೆ ಕನ್ಫ್ಯೂಷನ್ ಆಗಿ ಟೈಮ್ ಹಿಡಿಯುತ್ತೆ. ತೊಗೋಬೇಕಾದ್ರೇ ಈ ಥರ ಒಂದು ಟ್ರಿಕ್ನ ಯೂಸ್ ಮಾಡಿದ್ರೆ ನೀವು ನಿಮಗೆ ಕೊಡಬೇಕಾದ್ರೂ ಈಸಿ ಆಗುತ್ತೆ. ಮತ್ತು ಅಲ್ಲೇ ನೆನಪು ಮಾಡ್ಕೊಂಡು ನಾವು ಯಾರ್ಯಾರ ಫೇಸ್ಗೆ ಯಾವ್ಯಾವ ಕಲರ್ ಚೆನ್ನಾಗಿ ಕಾಣಿಸ್ಬೋದು ಒಂದು ಅಂದಾಜು. ಸ್ವಲ್ಪ ಬ್ಲ್ಯಾಕ್ ಡಾರ್ಕ್ ಕಲರ್ ಇದ್ದರು ಅಂತಂದರೆ ಲೈಟ್ ಕಲರಲ್ಲಿ, ಲೈಟ್ ಕಲರ್ ಇದ್ದರು ಅಂದರೆ ಸ್ವಲ್ಪ ಡಾರ್ಕ್ ಕಲರಲ್ಲಿ ಈ ಥರ ಸೆಲೆಕ್ಟ್ ಮಾಡಿದ್ವು ನಾವು ಬಟ್ಟೆಗಳನ್ನೆಲ್ಲನೂ. ಇದೆಲ್ಲ ಬಂದು ನಮ್ಮ ಅಕ್ಕನ ಫ್ರೆಂಡ್ಸ್ ಸರ್ಕಲಲ್ಲಿ ಇದ್ದಾರಲ್ಲ ಆ ಫ್ರೆಂಡ್ಸು ಅವ್ರಿಗೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಇದು ತೌಸಂಡ್ ರೇಂಜಲ್ಲೇನೋ ಬಂತು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದಂತೂ ಒಂಥರ ಲೆನಿನ್ ಥರ ಮೆಟೀರಿಯಲು, ತುಂಬ ಸಾಫ್ಟಾಗಿತ್ತು. ಅದರಲ್ಲಿ ಸೀಕ್ವೆನ್ಸ್ ವರ್ಕ್ ಕೂಡ ಮಾಡಿದರು, ತುಂಬ ಚೆನ್ನಾಗಿತ್ತು. ಒಂದು ಸ್ಯಾರಿ ಲಾಸ್ಟ್ ನಾನು ಅದನ್ನು ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಫುಲ್ಲು ಓಪನ್ ಮಾಡಲ್ಲ, ಅರ್ಧ ಓಪನ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಡೈಲಿ ಬೇಸ್ಗಂತೂ ಇದು ತುಂಬ ಅಂದರೆ ತುಂಬಾ ಹೈಲಿ ರೆಕಮೆಂಡ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಸ್ಯಾರಿ. ಇದು ಯಾವಾಗಾದರೂ ನಾನು ಒಂದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ, ಸಣ್ಣ ಪುಟ್ಟ ಫಂಕ್ಷನ್ಗೆ, ದೇವಸ್ಥಾನಕ್ಕೆ ಹೋಗೋಕ್ಕೆ ಆ ಥರ ಎಲ್ಲ. ಇದರಲ್ಲಂತೂ ಅದು ಯಾವ್ಯಾವ ಕಲರ್ಸ್ ಎಲ್ಲ ಇತ್ತಲ್ಲ ಅದರಲ್ಲೆಲ್ಲ ಒಂದೊಂದು ಕಲರ್ಸ್ನ ತೊಗೊಂಡು ಒಂದಕ್ಕಿಂತ ಒಂದು ಪ್ಯಾಟ್ರನ್ನು, ಡಿಸೈನು, ಕಲರ್ಸು ತುಂಬಾ ಚೆನ್ನಾಗಿ ಇತ್ತು. ಯುನೀಕ್ ಡಿಸೈನ್ಸ್ ಎಲ್ಲ ನಾನು ಆಗಲೇ ಹೇಳ್ದಂಗೆ ನೋಡಬೇಕಾದ್ರೆ ಒಂದಕ್ಕಿಂತ ಒಂದು ಎಲ್ಲನೂ ಚೆನ್ನಾಗಿ ಕಾಣಿಸ್ತಿತ್ತು. ನಮ್ಮ ಅಕ್ಕ ಈಗೆಲ್ಲ ಬೇರೆ ಬ್ಯಾಗಿಗೆಲ್ಲನೂ ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ಒಂದು ಕಡೆ ಅಡುಗೆ ಕೂಡ ರೆಡಿ ಆಗ್ತಿತ್ತು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ರೆಡಿ ಆಗ್ಬಿಟ್ಟು ನಮ್ಮ ಅಕ್ಕ ಹೊರಡ್ತಾರೆ. ಇದನ್ನು ನಮ್ಮ ಮಾನಸನಿಗೆ ಹಳದಿ ಶಾಸ್ತ್ರಕ್ಕೆ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿರೋದು. Yellow colour, light yellow, lemon yellow ಕಲರಲ್ಲಿ ವರ್ಕ್ ಇದೆ. ಇದರಲ್ಲಿ ಸ್ವಲ್ಪ ಸ್ಟೋನ್ ವರ್ಕ್ಸ್ ಎಲ್ಲನೂ ಇದೆ, ಚೆನ್ನಾಗಿದೆ. ಇದನ್ನೆಲ್ಲ ಅಲ್ಲೇ ಸ್ಟಿಚ್ ಮಾಡಿಸ್ತೀನಿ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಅದನ್ನು ಸಪ್ರೇಟಾಗಿ ತೆಗಿತಾ ಇದ್ದೀವಿ. ಇದು ಬಂದು ನಮ್ಮ ಅಕ್ಕನಿಗೆ ಅಂತ ಅಂದ್ಬಿಟ್ಟು ತೊಗೊಂಡಿರೋದು ಯೆಲ್ಲೋ ಕಲರು. ಇದು ಅರ್ಶಿನ ಶಾಸ್ತ್ರಕ್ಕಾದರೂ ಆಗುತ್ತೆ, ಇಲ್ಲ ಬೇರೆ ಏನಕ್ಕಾದ್ರೂ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡು. Yellow colour with purple border ಥರ ಅದು ಸ್ಯಾರಿ. ಅದ್ರಲ್ಲೂ ಕೂಡ ಬಾರ್ಡ್ರಲ್ಲೆಲ್ಲನೂ ವರ್ಕು ಕೂಡ ಇದೆ. ಬ್ಲೌಸ್ಗಳು ನಾನು ಅವತ್ತೇ ಹೇಳ್ದಂಗೆ ಸ್ಟಿಚ್ ಎಲ್ಲನೂ ಆದಮೇಲೆ ಅದ್ರದ್ದು ಕೂಡ ಒಂದು ವ್ಲಾಗ್ಗಳನ್ನ ಮಾಡ್ತೀನಿ. ತುಂಬ ಬ್ಲೌಸ್ಗಳೆಲ್ಲ ಇದೆಯಲ್ವ, ಅದ್ರದ್ದೆಲ್ಲ ವರ್ಕ್ದು ಡೀಟೇಲಾಗಿ ನಾನು ಹೇಳ್ತೀನಿ, ಅಮೌಂಟ್ ಎಷ್ಟಾಯಿತು, ಯಾವ ಥರ ಡಿಸೈನ್ ಮಾಡಿಸಿದ್ದೀವಿ ಅಂತ ಅಂದ್ಬಿಟ್ಟು. ಇದರಿಂದ ನಿಮಗೂ ಕೂಡ ಏನಾದರೂ ವರ್ಕ್ ಆಗ್ಬೋದು. ಇದು ಕೂಡ ಒಂಥರ ರಾಮ ಗ್ರೀನ್ ಕಲರ್ ಥರ ಸ್ಯಾರಿ. ಇದು ಬಂದು ಇದು ನಮ್ಮ ಮಾನಸನ್ಗೆ ತೊಗೊಂಡಿದ್ದು. ಬ್ಲೌಸ್ ಬಂದು ಲೈಟು ಯೆಲ್ಲೋ ಕಲರ್ ಏನೋ ಬರುತ್ತೆ ಇದಕ್ಕೆ ಬ್ಲೌಸು. ಇದು ಕೂಡ ತುಂಬಾ ಚೆನ್ನಾಗಿದೆ. ಎರಡು ಒಂದೇ ಥರ ಅಮ್ಮ ಮಗಳಿಗೆ, ಕಲರ್ ಮಾತ್ರ ಚೇಂಜ್ ಅಷ್ಟೇ. ಇದನ್ನು ಕೂಡ ನಮ್ಮ ಮಾನಸಂದೇನೆ ಸ್ಯಾರಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಒಂಥರ ಬಾಟಲ್ ಗ್ರೀನ್ ಕಲರ್, ಪಾಚಿ ಹೆಸರು ಅಂತ ಅಂತೀವಲ್ಲ ಆ ಕಲರ್ ಇದು. ಗೋಲ್ಡನ್ ಕಲರ್ ಬಾರ್ಡರು, ಬಾರ್ಡರ್ ತುಂಬಾ ಒಂಥರ ಲೇಸ್ ಥರ ವರ್ಕಲ್ಲಿ ಲೇಸ್ ಥರ ಮಾಡಿದರು. ಯೆಲ್ಲೋ ಕಲರ್ನಲ್ಲಿ ಬ್ಲೌಸ್ ಬಂದಿತ್ತು. ಇದು ವೇರ್ ಮಾಡಿದ್ರೆ ತುಂಬ ರಿಚಾಗಿ ಕಾಣುತ್ತೆ, ಚೆನ್ನಾಗಿದೆ. ಇದು ಕೂಡ ಸ್ಯಾರಿ ತುಂಬಾ ಚೆನ್ನಾಗಿದೆ. ಚಪ್ರ ಶಾಸ್ತ್ರಕ್ಕೆ ಅದಕ್ಕೆಲ್ಲನೂ ಆಗುತ್ತಲ್ಲ. ರೇಷ್ಮೆ ಸೀರೆ ಅಂತಂದರೆ ಉಟ್ಕೊಳ್ಳೋಕ್ಕೂ ಹಿಂಸೆ, ಮೇಂಟೈನ್ ಮಾಡೋದು ಕೂಡ ಹಿಂಸೆ. ಅದಕ್ಕೆ ನಾವು ಜಾಸ್ತಿ ರೇಷ್ಮೆ ಸೀರೆ ಬದಲಿಗೆ ಈ ಥರ ವರ್ಕ್ ಸ್ಯಾರಿ ಆಗಿರಲಿ ಅಥವಾ ಫ್ಯಾನ್ಸಿ ಸ್ಯಾರಿಗಳಲ್ಲಿ ಜಾ ಸ್ವಲ್ಪ ಜಾಸ್ತಿ ತೊಗೊಂಡು ಅಂತಲೇ ಹೇಳ್ಬೋದು. ರೇಷ್ಮೆ ಸೀರೆಗಳನ್ನು ತಂದಿದ್ದೀವಿ. ಮೇಯ್ನ್ ಮೇನ್ಗೆ ರೇಷ್ಮೆ ಸೀರೆ, ಸಣ್ಣ ಪುಟ್ಟ ಶಾಸ್ತ್ರಗಳಿಗೆಲ್ಲನೂ ಈ ಥರ ಸೀರೆನ ತೊಗೊಂಡು ಅವ್ರಿಗೆ ವೇರ್ ಮಾಡೋಕ್ಕೂ ಕಂಫರ್ಟಬಲ್ ಆಗಿರಬೇಕು. ಮತ್ತು ಒನ್ಸ್ ವೇರ್ ಮಾಡೋದು, ಮತ್ತು ನಾವು ಒನ್ಸ್ ವೇರ್ ಮಾಡಿದ್ರೆ ರೇಷ್ಮೆ ಸೀರೆ ಎಲ್ಲ ಹಾಗೆ ಇಟ್ಬಿಡ್ತೀವಿ, ಮತ್ತು ನಾವು ಯೂಸೇ ಮಾಡಲ್ಲ. ಅಷ್ಟೊಂದು ದುಡ್ಡು ಕೊಟ್ಟು ಈ ಥರ ಸೀರೆಗಳಾದರೆ ಸಣ್ಣ ಪುಟ್ಟ ಫಂಕ್ಷನ್ಗೆ ನಾವೇ ಉಟ್ಕೊಂಡು ಹೋಗ್ಬೋದು. ಆ ರೀಸನ್ನಿಂದ ನಾನು ಈ ಥರ ಐಡಿಯಾ ಮಾಡಿ ಈ ಥರ ತೊಗೊಂಡು. ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಆಗಲೇ ಹೇಳ್ದಂಗೆ ಹುಡುಗಿದು ಧಾರೆ ಸೀರೆ ಆಗಿರಲಿ, ರಿಸೆಪ್ಷನ್ ಸೀರೆ ಆಗಿರಲಿ, ಆ ಥರ ಸಿಲ್ಕ್ ಸ್ಯಾರಿಗಳ್ದೆಲ್ಲನೂ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಅದರಲ್ಲಿ ನಿಮಗೆಲ್ಲ ಸ್ಯಾರಿಗಳ್ದು ಕ್ಲಿಯರಾಗಿ ವಿಡಿಯೋ ಬರುತ್ತೆ. ಏಕೆಂದರೆ ನಾಳೆ ನಾವು ಸ್ಟಿಚಿಂಗು ಕೊಡೋಕೆ ಹೋಗ್ತಾ ಇದ್ದೀವಲ್ವ, ಹಾಗಾಗಿ ವಿಡಿಯೋ ಮಾಡಿಬಿಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಇವಾಗ ನಮ್ಮ ಅಕ್ಕ ಇನ್ನೇನು ಹೊರಡೋ ಟೈಮ್ ಕೂಡ ಬಂತು. ಇವಾಗೆಲ್ಲನೂ ಬ್ಯಾಗ್ ಈ ಥರ ಪ್ಯಾಕ್ ಮಾಡಿ ಬಸ್ಸಿಗೆ ಹೊರಡೋದಲ್ವ, ಬ್ಯಾಗೆಲ್ಲ ಈ ಥರ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀವಿ. ಊಟ ಮಾಡಿಬಿಟ್ಟು ಇವಾಗ ಹೊರಡ್ತಾರೆ. ಎಲ್ಲ ಪ್ಯಾಕ್ ಆದಮೇಲೆ ಇವಾಗ ನಮ್ಮ ಅಕ್ಕ ಕೂಡ ಹೊರಟಿದ್ದಾರೆ, ನೋಡ್ತಾ ಇರ್ಬೋದು. ನಾವು ಕೂಡ ಸ್ವಲ್ಪ ದೂರ ಹೋಗ್ಬಿಟ್ಟು ಡ್ರಾಪ್ ಮಾಡಿಬಿಟ್ಟು ಬರ್ತೀವಿ. ಹಾಗೆ ಅಲ್ಲಿ ಇನ್ನೊಂದು ಕೆಲಸ ಇದೆ, ಅದನ್ನು ಕೂಡ ಮುಗಿಸ್ಕೊಂಡು ಹಾಗೆ ನಮ್ಮ ಅಕ್ಕನೂ ಕೂಡ ಡ್ರಾಪ್ ಮಾಡಿ ಬರಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋಸ್ ನೋಡ್ತಾಯಿದ್ರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.